ಹಾಕಿರೋದ್ರಿಂದ ಇಲ್ಲಿ ಮಳೆ ಹೋದ್ರು ಏನಾಗಿದೆ, ತುಂಬಾ ಚೆನ್ನಾಗಾದ ಇಳುವರಿ ಬಂದಿದೆ. ಇಲ್ಲಿ ಎಷ್ಟು ದಿನ ಸರ್ ಎಲೆ?
ಐವತ್ತೈದು.
ಈಗ ನಿಮ್ಗೆ ಇಪ್ಪತ್ತೈದು ದಿನ. ಈಗ ಎಷ್ಟು ಎಲೆಗಳು ಬಂದಿದೆ
ಈಗ ಇಪ್ಪತ್ತಾರು ಇಪ್ಪತ್ತೇಳು
ನೋಡಿ. ಈಗ ಎಷ್ಟು ದಿನ ಆಗಿದೆ ಗಿಡಕ್ಕೆ?
ಐವತ್ತೈದು ದಿನ.
ಐವತ್ತು, ಇಪ್ಪತ್ತಾರರಿಂದ ಇಪ್ಪತ್ತೇಳುಗಳು ಈಗಲೇ ಇದೆ.
ಹ್ಞೂ, ಇನ್ನೂ ಹತ್ತು ಬರ್ತದೆ.
ಇನ್ನೂ ಎಲೆಗಳು ಬರ್ತದಾ? ಇನ್ನು ಅಂತಂದ್ರೆ ಇಪ್ಪತ್ತೇಳು ಒಂದು ಹತ್ತು ಅಂತಂದ್ರೆ ಮೂವತ್ತೇಳು, ಒಟ್ಟು ನಲವತ್ತು ಗಂಟ ಎಲೆ ಸಿಗುತ್ತೆ. ಅಷ್ಟು ಅದ್ಭುತ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅಷ್ಟು ಚೆನ್ನಾಗಿದೆ. ಈ ಕಡೆ ಬೇರೆ ತರ ಸಿಗ್ಬೇಕು. ಈ ತರ ಈ ತರ ನಿಮ್ಗಿದ್ರೆ ಅಂಟಂಟು ತರ ಇದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಏನಾಗುತ್ತೆ, ಕ್ಯೂರಿಂಗ್ ಸಿಗುತ್ತೆ. ನೋಡ್ಬೋದು ನಿಮ್ಗೆ ಎಲ್ಲ ಪ್ರತಿಯೊಂದು ಎಲೆಗಳು ಅಗ್ಲಾಗಿದೆ ಮತ್ತೆ ತೂಕ ಇದೆ. ಇನ್ನು ಎಲೆಗಳು ಬರುವಂತ ನೋಡ್ಬೋದು ಇಲ್ಲಿ. ಬನ್ನಿ ನೋಡಿ ಇಲ್ಲಿ. ಇನ್ನು ಎಲೆಗಳು ಬರುವಂತ ನೋಡಿ ಇಲ್ಲಿ.
ಇನ್ನೂ ಏಳೆಂಟವೆ ಬಿಡಿ.
ಇಲ್ಲಿ ಏಳೆಂಟು ಇನ್ನೂ ಆಲ್ರೆಡಿ ಏನಿದೆ ಏಳೆಂಟು ಎಲೆಗಳು ನೋಡಿ.
ಏಳರಿಂದ ಎಂಟು ಎಲೆಗಳು.
ಇನ್ನೂ ಇದೇ ಬಂದಿಲ್ಲ ಚೆಂಡು.
ಇನ್ನು ಚೆಂಡೆ ಬಂದಿಲ್ಲ, ಇನ್ನೂ ಚಿಗುರುಗಳ ಸಂಖ್ಯೆ ಏನಾಗ್ತಿದೆ ಬರ್ತಿದೆ. ಸುಮಾರು ಇನ್ನೂ ಹದಿನೈದು ದಿನ ಬೇಕು ಎಲೆ ಮುರಿಯಕ್ಕೆ. ಆದ್ರೂ ನಾವೇನ್ ಮಾಡಿದೀವಿ ಅಂತಂದ್ರೆ ಇವತ್ತ ಮಳೆ ಊದಿತ್ತು, ಒಂದ್ಸರಿ ಫೀಲ್ಡ್ ವಿಸಿಟಿಂಗ್ ಮಾಡೋಣ ಅಂತ ಅಂತ ಸರ್ ಹೊಲ್ದ ಹತ್ರ ಇದ್ರು, ಅದಕ್ಕೆ ಒಂದು ವಿಡಿಯೋ ಮಾಡ್ತಿದ್ರಿ. ನಾನು ಈ ಮೂಲಕ ಎಲ್ಲಾ ರೈತರಿಗೆ ತಂಬಾಕು ಬೆಳೆಗಾರ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಎಷ್ಟೋ ಜನ ತನ್ನ ಜೀವನಾಧಾರಕ್ಕೋಸ್ಕರ ಹೊಗೆ ಸೊಪ್ಪನ್ನ ಪಿರಿಯಾಪಟ್ಟಣ ತಾಲೂಕಲ್ಲಿ ಮತ್ತೆ ಬೆಳೀತಾ ಇದ್ದಾರೆ. ಇದನ್ನೇ ಅವರು ನಂಬ್ಕೊಂಡಿದ್ದಾರೆ ಜೀವನ ಮಾಡ್ತಾರೆ. ಎಷ್ಟೋ ಕೆಮಿಕಲ್ ಅಂಗಡಿಯಿಂದ ಹೊರಗಡೆ ತಂದು ಈ ರೀತಿಯಾದಂಥ ಫಲಿತಾಂಶ ರೈಸರ್ಸ್ ಇಂಡಿಯಾ ಕಂಪನಿಯ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ನ ಯೂಸ್ ಮಾಡಿ ಪ್ರತಿಯೊಂದು ಫಲಿತ ಬರುತ್ತೆ. ನಿಮಗೆ ಹೆಚ್ಚು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿ ಬರುವಂತಹ ಉತ್ಪನ್ನಗಳ ಸಮೃದ್ಧ ಆಗ್ರೋ ಉತ್ಪನ್ನಗಳ ಬಳಕೆ ಮಾಡಿ ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ ಮಿಸ್ಟರ್ ಬಲರಾಮ್ ಸರ್ ಬೆಟ್ಟದಪುರ ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತೆ ಮಿಸ್ಟರ್ ಶಿವಮೂರ್ತಿ ಸರ್ ಪಿರಿಯಾಪಟ್ಟಣ ಅವರ ಒಂದು ಈ ಒಂದು ರೈತ ಅಂತ ಮಂಜುನಾಥ್ ಸರ್ ಅವರು ಯೂಸ್ ಮಾಡಿದ್ದಾರೆ. ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚು ಇಳುವರಿ ಪಡಲಿ, ಚೆನ್ನಾಗಿ ಒಳ್ಳೆ ಕ್ಯೂರಿಂಗ್ ಬರಲಿ ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಮಂಜುನಾಥ್ ಸರ್ ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ರೈಸರ್ಸ್ ಇಂಡಿಯಾ ಕಂಪ್ನಿಯಿಂದ, ಸಮೃದ್ಧ ಆಗ್ರೋ ವತಿಯಿಂದ ಹಾಗೂ ಶಿವಮೂರ್ತಿ ಮತ್ತೆ ಬಲರಾಮ್ ಸರ್ ವತಿಯಿಂದ ಮತ್ತೆ ಮೋಕ್ಷ ಮೇಡಮ್ ಮಹೇಶ್ ಸರ್ ವತಿಯಿಂದ ತುಂಬು ಹೃದಯದ ಧನ್ಯವಾದ.
ಒಳ್ಳೆ ಕ್ಯೂರಿಂಗ್ ಬರಲಿ. Thank you,
Thank you sir.
thank you.